ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇನ್ಮೇಲೆ ಆಸ್ಟ್ರಾಲಜಿ ವಿಚಾರವಾಗಿ ಯಾವುದೇ ವಿಚಾರ ಕೂಡ ನಾನು ಮಾತಾಡಲ್ಲ, ಅದನ್ನು ನೀವು ಹೇಗೆ ತಗೊಳ್ತೀರೋ ಹಾಗೆ. ಈ ಆಸ್ಟ್ರಾಲಜಿ ಎಲ್ಲ ಕೆಲವ್ರಿಗೆಲ್ಲ ಇಷ್ಟನೂ ಆಗೋದಿಲ್ಲ. ವಾಸ್ತವ ಏನಂದರೆ ಅದನ್ನು ಯಾರೂ ನಂಬೋದು ಇಲ್ಲ. ಸೊ ಇನ್ಮೇಲೆ ಫುಡ್ ವ್ಲಾಗ್ಸು ಅಥವಾ ಬೇರೆ ಯಾವ್ದಾದ್ರು ದಿನಚರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇದು ಅಡುಗೆ ಮನೆ ವೆಜ್ ರೆಸ್ಟೋರೆಂಟು, ಬೆಂಗಳೂರು ಮೈಸೂರು ಹೈವೇನಲ್ಲಿದೆ. ಮೈಸೂರು ಆದಮೇಲೆ ಶ್ರೀರಂಗಪಟ್ಟಣ ಸಿಗುತ್ತೆ. ಶ್ರೀರಂಗಪಟ್ಟಣದಲ್ಲಿ ಅಡುಗೆ ಮನೆ ವೆಜ್ ರೆಸ್ಟೋರೆಂಟ್ ಅಂತ ಗೂಗಲ್ ಮಾಡಿದ್ರೆ ಸಿಗುತ್ತೆ. ಪ್ಯೂರ್ ವೆಜ್ಜು ಚೆನ್ನಾಗಿರುತ್ತೆ. ಜ್ಯೂಸ್ಗಳೆಲ್ಲ ಸಿಗುತ್ತೆ, ಫ್ರೆಶ್ ಜ್ಯೂಸ್ ಕೂಡ ಸಿಗುತ್ತೆ ಇಲ್ಲಿ. ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಟೇಬಲ್ ಗೀಬಲೆಲ್ಲ. ಒಂದು 10-20 ಜನ 40 ಜನದವರೆಗೂ ಕೂತ್ಕೊಂಡು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಬೇಸಿಗೆ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಕೂಡ ಸಿಗುತ್ತೆ. ಪಾನಿಪುರಿ ಮಸಾಲೆ ಪುರಿ ಕೇಳಿದ್ರು ಅದನ್ನು ಕೂಡ ಸ್ಪಾಟಲ್ಲೇ ರೆಡಿ ಮಾಡಿಕೊಡ್ತಾರೆ. ಮೆನು ಈ ಥರ ಇರುತ್ತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಥ್ಯಾಂಕ್ ಯು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Have a nice day.